ಶ್ರಾವಣ ಮಾಸವನ್ನು ಹೇಗೆ ಆಚರಿಸಬೇಕು?
ಶ್ರಾವಣ ಮಾಸವನ್ನು ನಮ್ಮ ಶರಣರು ಈ ಸಂಸಾರಿಗಳಿಗೇ ಜಾಸ್ತಿ ಹೇಳಿರ್ತಕ್ಕಂಥದ್ದು. ಯಾಕೆ ಅಂತಂದರೆ ಸಂಸಾರಿ ಮನೆಗಳೇನಿದ್ದಾವೆ ಅವು ಪುಣ್ಯಕ್ಷೇತ್ರಗಳಾಗಬೇಕು ಅಂತ ಹೇಳ್ತಾರೆ. ಆ ಮನೆಗಳನ್ನೇ ನೀವು ಪುಣ್ಯಕ್ಷೇತ್ರ ಮಾಡ್ಕೊಳ್ಳಿ. ಪುಣ್ಯಕ್ಷೇತ್ರ ಎಲ್ಲೋ ನೋಡೋಕೆ ಹೋಗಬೇಡ್ರಿ, ಎಲ್ಲೋ ಇಲ್ಲ ಪುಣ್ಯಕ್ಷೇತ್ರಗಳು, ಎಲ್ಲೋ ಇಲ್ಲ. ನಾವು ವಾಸ ಮಾಡುವಂತಹ ಸಂಸಾರದ ಮನೆಗಳು ನಮ್ಮ ಮನೆಗಳಿದಾವಲ್ಲ, ಇವೇ ಒಂದು ರೀತಿ ಪುಣ್ಯಕ್ಷೇತ್ರದ ರೀತಿಯಲ್ಲಿ ಮನೆಯನ್ನು ನಾವು ದೈವೀಕರಣಗೊಳಿಸ್ಕೊಳ್ಬೇಕು. ನೋಡಿದ್ರೆ ಓ ಇದೊಂದು ಏನಪ್ಪ ಮನೆಯೇ ಒಂದು ರೀತಿ ದೇವಸ್ಥಾನ ಥರ ಇದೆ ಅನ್ನೋ ರೀತಿಯಲ್ಲಿ ನಾವು ಆ ಮನೆಯನ್ನೇ ಅಷ್ಟು ಅಲಂಕಾರಿಕವಾಗಿ ಸಾತ್ವಿಕವಾಗಿ ನಾವು ಯಾವಾಗಲೂ ಪಾಸಿಟಿವ್ ಎನರ್ಜಿ ತುಂಬಿರೋ ರೀತಿಯಲ್ಲಿ ನಮ್ಮ ಮನೆಗಳನ್ನು ಇಟ್ಕೊಳ್ಬೇಕು. ನಮ್ಮ ಮನೆಗಳೇ ಪವಿತ್ರವಾದಂತಹ ಪರಮಾತ್ಮನ ಜಗಲಿ ಆಗಬೇಕು ನಮ್ಮ ಮನೆ. ನಂತರ ನಮ್ಮ ಘಟಗಳೇ ನಮ್ಮ ಮಠಗಳು ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ನೀವು ಮಠಗಳನ್ನ ಹುಡ್ಕೊಳ್ಳೋಕೆ ಹೋಗಬೇಡಿ, ಮಠ ಕಟ್ಟೋಕ್ಕೂ ಹೋಗಬೇಡಿ ಅಂತ ಹೇಳ್ತಾರೆ ನಮ್ಮ ಶರಣರು. ನಿಮ್ಮ ಘಟಗಳನ್ನೇ ನೀವು ಮಠಗಳು ಮಾಡ್ಕೊಳ್ಳಿ, ನಿಮ್ಮ ಶರೀರವನ್ನೇ ದೇವಸ್ಥಾನ ಮಾಡ್ಕೊಳ್ಳಿ. ಈ ದೇವಸ್ಥಾನದಲ್ಲಿ, ಶರೀರ ಅಂತಕ್ಕಂಥ ದೇವಸ್ಥಾನದಲ್ಲೇ ಭಗವಂತನನ್ನು ನೋಡುವಂತಹ ಪ್ರಯತ್ನ ಮಾಡಿರಿ. ನೀವು ಹೊರಗಡೆ ಎಲ್ಲೋ ಭಗವಂತನ ಹುಡುಕೊಂಡು ಹೋಗಕ್ಕೆ ಹೋಗಬೇಡ್ರಿ ಎಂಬುದಾಗಿ ಅವರು ಈ ಮನೆಗಳನ್ನೇ ಮಠಗಳು ಮಾಡ್ಕೊಳ್ಬೇಕು ಅಂತ ಹೇಳಿದ್ರು. ಜೊತೆಗೆ ಈ ಸಂಸಾರಿಗಳನ್ನೇ ವಿರಕ್ತ ಸಂಸಾರಿಗಳು ಅಂತ ಹೇಳ್ತಾರೆ ನಮ್ಮ ಶರಣರು. ನಾವು ವಿರಕ್ತ ಸ್ವಾಮೀಜಿಗಳನ್ನ ನೋಡಿದ್ದೀವಿ, ವಿರಕ್ತ ಮಠಗಳನ್ನು ನೋಡಿದ್ದೀವಿ. ಆದರೆ ನಮ್ಮ ಶರಣರು ಹೇಳ್ತಾರೆ ವಿರಕ್ತ ಸಂಸಾರಿಗಳಾಗಬೇಕು ಅಂತ ಹೇಳ್ತಾರೆ, ವಿರಕ್ತ ಕುಟುಂಬಗಳಾಗಬೇಕು ಎಂಬುದಾಗಿ ನಮ್ಮ ಶರಣರು ಹೇಳ್ತಾರೆ. ಹೀಗೆ ಮನೆಗಳನ್ನೇ ನಾವು ದೇವಸ್ಥಾನಗಳ ರೀತಿಯಲ್ಲಿ ಪರಮಾತ್ಮನ ವಾಸಸ್ಥಾನವನ್ನಾಗಿ ಮಾಡಿಕೊಳ್ಳುವಂಥ ಕೆಲಸವನ್ನು ನಾವು ಮಾಡಿಕೊಳ್ಬೇಕು. ಆ ರೀತಿ ಶ್ರಾವಣ ಮಾಸವನ್ನು ಆಚರಣೆ ಮಾಡಬೇಕು. ಮನೆಯಲ್ಲಿ ನಿತ್ಯ ನಿರಂತರವಾಗಿ ಪಾರಾಯಣ ಮಾಡಬೇಕು, ವಚನಗಳನ್ನು ಕಂಠಪಾಠ ಮಾಡುವಂಥದ್ದು, ಮಕ್ಕಳಿಗೆ ಹೇಳ್ಕೊಡುವಂಥದ್ದು. ಆ ಮಕ್ಕಳಿಗೆ ಕನಿಷ್ಠ ಒಂದು 100, 150 ಈ ಥರ ವಚನಗಳನ್ನು ಬಾಯ್ಪಾಠ ಮಾಡಿಸುವಂಥದ್ದು. ಸಂಜೆ ಆದಾಗ ಎಲ್ಲರ ಸಾಮೂಹಿಕ ಲಿಂಗಪೂಜೆ ಮಾಡಿಕೊಳ್ಳುವಂಥದ್ದು. ಹೀಗೆ ಅಥವಾ ಅವರ ಊರಲ್ಲಿ, ಅವರ ಕೇರಿನಲ್ಲಿ, ಅವರ ಒಂದು ಮಹಲ್ಲಗಳಲ್ಲಿ ಸಂಜೆ ಟೈಮು ಒಳ್ಳೆಯ ಅನುಭಾವಿಗಳನ್ನು ಕರೆಸಿ ಪ್ರವಚನಗಳನ್ನು ಮಾಡಿಸುವಂಥದ್ದು. ಹೀಗೆ ಈ ರೀತಿ ಆಚರಣೆ ಮಾಡಬೇಕು ಅಂಥೇಳಿ ಶರಣರು ನಮಗೆ ಕಟ್ಟಪ್ಪಣೆ ಮಾಡಿದ್ದಾರೆ.
ಶ್ರಾವಣ ಮಾಸದಲ್ಲಿ ಮಾಂಸಾಹಾರವನ್ನು ಮಾಡುವುದಿಲ್ಲ ಏಕೆ?
ನೋಡಿ, ಇದು ಬಹಳ ಬಹಳ ಮುಖ್ಯವಾದಂಥದ್ದು. ಮಾಂಸಾಹಾರವನ್ನು ಮಾಡುವಂತಹ ಸಮುದಾಯಗಳು ಸಹ ಶ್ರಾವಣ ಮಾಸದಲ್ಲಿ ಮಾಂಸಾಹಾರವನ್ನು ಮಾಡೋದಿಲ್ಲ, ಮದ್ಯಪಾನವನ್ನು ಮಾಡೋದಿಲ್ಲ, ದುಷ್ಟ ಚಟಗಳನ್ನು ಮಾಡೋದಿಲ್ಲ, ದುರಭ್ಯಾಸಗಳನ್ನು ಸಹ ಯಾರೂ ಮಾಡೋದಿಲ್ಲ. ಕಾರಣ ಇಷ್ಟೇ, ಶರಣರ ಆಜ್ಞೆಗೆ, ಶರಣರ ಮಾತಿಗೆ, ಶರಣರ ವಾಣಿಗೆ ಅಷ್ಟೊಂದು ಮಹತ್ವ ಇತ್ತು.
ಇವತ್ತೂ ಇದೆ. 12ನೇ ಶತಮಾನದಿಂದ 15ನೇ ಶತಮಾನದವರೆಗೂ ಕೂಡ ಬಹಳ ಪ್ರಭಾವ ಇತ್ತು ನಮ್ಮ ದೇಶದಲ್ಲಿ, ಅದರಲ್ಲೂ ಕರ್ನಾಟಕ ರಾಜ್ಯದಲ್ಲಿ ಬಹಳ ಮಹತ್ವ ಇತ್ತು ಶ್ರಾವಣ ಮಾಸಕ್ಕೆ. ಆದರೆ ಯುಗಗಳು ಕಳೆದಂತೆ ಹೊಸ ಹೊಸ ಜನ್ರೇಷನ್ನು ತಲೆ ಎತ್ಕೊಂಡಂಗೆ ನಮ್ಮ ಆಚಾರ ವಿಚಾರಗಳಲ್ಲಿ ಬದಲಾವಣೆ ಆಯಿತು. ಪಾಶ್ಚಿಮಾತ್ಯ ಸಂಸ್ಕೃತಿ ನಮ್ಮಲ್ಲಿ ಅನುಕರಣೆ ಆಗಲಿಕ್ಕೆ ಶುರುವಾಯಿತು. ಈ ಮಾಧ್ಯಮಗಳು ಬಂದು ಈ ದೃಶ್ಯ ಮಾಧ್ಯಮಗಳ ಮುಖಾಂತರ ಅನ್ಯ ದೇಶೀಯ ಧರ್ಮಗಳನ್ನು ತೋರಿಸೋದು, ಅಲ್ಲಿಯ ಆಚರಣೆಗಳನ್ನು ತೋರಿಸೋದು, ಅಲ್ಲಿನ ಅಶ್ಲೀಲತೆಯನ್ನು ನಮ್ಮ ದೇಶದಲ್ಲೂ ತೋರಿಸೋದು. ಹೀಗೆ ಯಾವಾಗ ಈ ಮೀಡಿಯಾ ಹೆಚ್ಚು ಪ್ರಬಲ ಆಯಿತೋ ಮೀಡಿಯಾಯಿಂದ ಕೆಲವು ಸಂಸ್ಕಾರಗಳು ಕೂಡ ಬಲಿಯಾಗೋಯಿತು. ಕೆಲವು ಮೀಡಿಯಾಗಳು ನಮ್ಮ ದೇಶದ ಸಂಸ್ಕೃತಿಯನ್ನು, ಸಂಸ್ಕಾರಗಳನ್ನು ಬಲಿ ತಗೊಂಡು ಅಂತ ಅಂದರೆ ಏನು ತಪ್ಪೇನಾಗೋದಿಲ್ಲ, ಇದು ಸತ್ಯನೇ ಇದು. ಸೊ ಯಾರಾದರೂ ತಪ್ಪು ತಿಳ್ಕೊಂಡ್ರು ತಿಳ್ಕೊಳ್ಳಿ, ನಮಗೇನು ಅಭ್ಯಂತರ ಇಲ್ಲ. ಆದರೆ ನಮ್ಮ ದೇಶದ ಸಂಸ್ಕೃತಿ, ಸಂಸ್ಕಾರಗಳು, ಆಚರಣೆಗಳು ಅದ್ಭುತವಾಗಿದ್ದವು ಒಂದು ಕಾಲದಲ್ಲಿ. ಆದರೆ ಇವತ್ತು ಸ್ವಲ್ಪ ಪಾಶ್ಚಿಮಾತ್ಯ ಸಂಸ್ಕೃತಿಗಳಿಗೆ ಮಾರು ಹೋಗಿ ನಮ್ಮ ಇವತ್ತಿನ ಯುವ ಪೀಳಿಗೆ ನಮ್ಮದೇ ಆದಂತಹ ಧರ್ಮಗಳನ್ನು, ಸಂಸ್ಕಾರಗಳನ್ನು ಮರಿತಾ ಬಂದಿದ್ದಾರೆ. ಹೀಗಾಗಿ ನಮ್ಮಲ್ಲಿ ಇತ್ತೀಚೆಗಂತೂ ಸ್ವಲ್ಪ ಹಿಡಿತ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ರುದ್ರಾಕ್ಷಿ, ವಿಭೂತಿ, ಲಿಂಗ, ಶಿವ ಭಜನೆಗಳು ಮಾಡೋರೇ ಇಲ್ಲ. ನಾವು ಈಗೊಂದು ಸುಮಾರು ಒಂದು 40 ವರ್ಷದ ಹಿಂದಕ್ಕೆ ಹೋದಾಗ ಶ್ರಾವಣ ಮಾಸ ಬಂತು ಅಂದರೆ ಯಾವುದೇ ದೇವಸ್ಥಾನಗಳನ್ನ ತಗೊಳ್ಳಿ ಅಥವಾ ಜಗಲಿ ಕಟ್ಟೆಗಳ ಮೇಲೆ ತಗೊಳ್ಳಿ, ಹರಳಿ ಕಟ್ಟೆಗಳ ಮೇಲೆ ತಗೊಳ್ಳಿ, ಅಲ್ಲಿ ಅಲ್ಲಲ್ಲೇ ಕೂತ್ಕೊಂಡು ಜನಗಳು ಶ್ರಾವಣ ಮಾಸದ ಭಜನೆಗಳು ಮಾಡೋರು, ಕೀರ್ತನೆಗಳನ್ನು ಮಾಡೋರು, ಹರಿಕತೆಗಳನ್ನು ಮಾಡೋರು. ಹೀಗೆ ನಾವು ಚಿಕ್ಕ ಹುಡುಗರಲ್ಲಿ ನಾವು ನೋಡ್ತಾ ಇದ್ವಿ. ಈಗ ಅವೆಲ್ಲವೂ ಕೂಡ ಹಳೆ ಫ್ಯಾಷನ್ ಆಗೋಗ್ಬಿಟ್ಟಿದ್ದಾವೆ. ಯಾವುದೋ ಒಂದು ಹರಕು ಮುರುಕು ಧಾರಾವಾಹಿ ಅವು ಇವು ನೋಡಿಕೊಂಡು ಅವಕ್ಕೆ ಮಾರು ಹೋಗಿ ಇವತ್ತಿನ ಪೀಳಿಗೆಯವರು ಹೆಚ್ಚು ಅವಕ್ಕೆಲ್ಲ ಗೌರವ ಕೊಡ್ತಾ ಇಲ್ಲ. ಹೀಗಾಗಿ ಅವೆಲ್ಲವೂ ಕೂಡ ನಶಿಸುವಂತಹ ಅಂಚಿನಲ್ಲಿ ಇದ್ದಾವೆ ಅಂತ ನಮ್ಮ ಒಂದು ದುಃಖನೂ ಕೂಡ ಹೌದು ಆ ವಿಚಾರದಲ್ಲಿ.
ಶ್ರಾವಣ ಮಾಸದಲ್ಲಿ ಮಾಂಸಾಹಾರವನ್ನು ಮಾಡುತ್ತಿದ್ದವರು ಕೂಡ ಮಾಂಸಾಹಾರವನ್ನು ತ್ಯಜಿಸುತ್ತಾರೆ, ಹೌದಾ?
ನೋಡಿ, ಗೊತ್ತಿದ್ದೋ ಗೊತ್ತಿಲ್ಲದೋ ಶ್ರಾವಣ ಮಾಸ ಅಂತಂದರೆ ಶರಣರ ಮಾಸ. ಶರಣರು ಒಂದು ವಿಚಾರವನ್ನು ಸ್ಪಷ್ಟವಾಗಿ ಹೇಳಿದರು. ಯಾವುದು ಅಂತಂದರೆ ನಿರಾಕಾರ ಪರಮಾತ್ಮನ ಬಗ್ಗೆ. ಮುಕ್ತಿದಾತ ಆ ನಿರಾಕಾರ ಪರಮಾತ್ಮ, ಆ ಶಿವ, ಅವನು ನಮ್ಮೆಲ್ಲರ ಅನ್ನದಾತ, ಆಶ್ರಯದಾತ, ತಂದೆ, ಸರ್ವಶಕ್ತ, ಸರ್ವವ್ಯಾಪಿ. ಅವನು ಈ ಜಗತ್ ಸೃಷ್ಟಿಕರ್ತ. ಅವನ ಬಗ್ಗೆ ಎಷ್ಟು ತೀಕ್ಷ್ಣವಾಗಿ, ಬಹಳ ಅರ್ಥಗರ್ಭಿತವಾಗಿ ಪ್ರತಿಯೊಬ್ಬರ ಮನಸ್ಸಿಗೆ ನಾಟುವಂಥ ರೀತಿಯಲ್ಲಿ ಶರಣರು ಅದನ್ನು ಬೋಧಿಸಿದ್ರೋ ಹಾಗೆ ಬಹುದೇವ ಆರಾಧನೆಯನ್ನು ಸಹ ಅವರು ತಿರಸ್ಕಾರ ಮಾಡಿದ್ರು. ಏಕೆಂದರೆ ನಾವೇನೇ ಭಾವಿಸ್ಕೊಂಡು, ನಾವೇ ಹುಟ್ಟಾಕ್ಕೊಂಡು, ನಾವೇನೇ ಪೂಜೆ ಮಾಡ್ತಿದ್ದ ಕೆಲವು ದೇವರುಗಳನ್ನು ಕೂಡ ಅವರು ಬಿಡಿಸ್ಲಿಕ್ಕೆ ಹೇಳಿದ್ರು. ಇನ್ನು ಈ ಮೂರನೇದೇನಪ್ಪ ಅಂತಂದರೆ ದುರಭ್ಯಾಸಗಳು. ದುರಭ್ಯಾಸಗಳಲ್ಲಿ ಈ ಕುಡಿಯುವಂತಹ ಚಟ, ಕುಡಿಯುವಂಥ ಚಟದವರನ್ನು ಕುಡಿಯೋದನ್ನು ಬಿಡಿಸ್ಲಿಕ್ಕೇ ನಮ್ಮ ಶರಣರು ಒಂದೊಂದು ಬ್ಯಾಚ್ ಮಾಡಿಕೊಂಡು ಆ ಕುಡಿಯುವಂಥ ವರ್ಗದ ಕೇರಿಗಳಿಗೆ ಹೋಗಿ ಅವರನ್ನೆಲ್ಲ ಕುಡಿಯೋದನ್ನು ಬಿಡಿಸುವಂಥದ್ದು ಎಲ್ಲವೂ ಕೂಡ ಮಾಡ್ತಾಯಿದ್ರು. ಆಮೇಲೆ ಒಲಗೇರಿಗಳಿಗೆ ಹೋಗಿ ಅವರಲ್ಲಿರ್ತಕ್ಕಂಥ ದುಶ್ಚಟಗಳನ್ನು, ದುರಭ್ಯಾಸಗಳನ್ನು ಬಿಡಿಸುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಹಾಗೆ ಮಾಂಸಾಹಾರ ಇದೆಯಲ್ಲ, ಆ ಮಾಂಸಾಹಾರ ಮನುಷ್ಯನ ಆಹಾರ ಅಲ್ಲ. ಅದರಿಂದ ಒಂದು ರಾಕ್ಷಸ ಗುಣಗಳು ಉತ್ಪತ್ತಿಯಾಗುತ್ತೆ ಹೊರತು ತಾಮಸ ಗುಣಗಳು ನಮ್ಮಲ್ಲಿ ಬರಲಿಕ್ಕೆ, ಸಾತ್ವಿಕತೆ ಬರಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಪರಮಾತ್ಮ ಒಬ್ಬೊಬ್ಬರಿಗೆ ಒಂದೊಂದು ಆಹಾರ ಇಟ್ಟಿದ್ದಾನೆ. ಈಗ ಮಾಂಸ ತಿನ್ನುವಂತಹ ಪ್ರಾಣಿಗಳು ಅವು ಸಸ್ಯಾಹಾರವನ್ನು ತಿನ್ನೋದಿಲ್ಲ, ಸಸ್ಯಾಹಾರವನ್ನು ತಿನ್ನುವಂತಹ ಪ್ರಾಣಿಗಳು ಮಾಂಸಾಹಾರವನ್ನು ತಿನ್ನುವುದಿಲ್ಲ. ಆದರೆ ಈ ಮನುಷ್ಯ ಇದನ್ನಲ್ಲ, ಇವನು ಬಾಯಿ ಚಪ್ಪಲಿಕ್ಕೆ ಡಬಲ್ ಗೇಮ್ ಮಾಡಿಕೊಂಡು ಪ್ರಕೃತಿಗೆ ವಿರೋಧವಾಗಿ ಈ ಕಡೆ ಮಾಂಸಾಹಾರವನ್ನು ಮಾಡ್ತಾನೆ, ಈ ಕಡೆ ಸಸ್ಯಾಹಾರವನ್ನು ಎರಡನ್ನೂ ಸಹ ಮಾಡ್ತಾನೆ. ಆದರೆ ನಮ್ಮ ಶರಣರು ಹೇಳಿದ್ರು, ನೋಡಪ್ಪ, ಸಕಲ ಜೀವಾತ್ಮರಿಗೆ ನಾವು ಲೇಸನ್ನು ಬಯಸಬೇಕು, ಅವುಗಳಿಗೂ ಕೂಡ ನಾವು ಬದುಕಲಿಕ್ಕೆ ಬಿಡಬೇಕು, ಪ್ರಾಣಿಗಳಿಗೂ ಕೂಡ ಬದುಕಲಿಕ್ಕೆ ಬಿಡಬೇಕು, ನಾವು ಬದುಕಬೇಕು. ಲೀವ್ ಅಂಡ್ let live, ಅವನ್ನು ಬದುಕಲಿ ಬಿಡ್ರಿ, ನೀವು ಬದುಕ್ರಿ. ಒಬ್ಬರ ಸ್ವಾತಂತ್ರ್ಯವನ್ನು ಒಬ್ಬರು ಕಿತ್ಕೊಳ್ಳಿಕ್ಕೆ ಅಧಿಕಾರ ಇಲ್ಲ. ಎಲ್ಲರನ್ನೂ ಸೃಷ್ಟಿಗೆ ತಂದಂಥವನು ಪರಮಾತ್ಮ, ಅವನಿಗೆ ಮಾತ್ರ ಇನ್ನೊಂದು ಜೀವ ತೆಗಿಲಿಕ್ಕೆ ಅಧಿಕಾರ ಇದೆಯೇ ಹೊರತು ಮಾನವನಿಗೆ ಲವಲೇಶವೂ ಸಹ ಇನ್ನೊಂದು ಜೀವಿಯನ್ನು ಕೊಲ್ಲಲಿಕ್ಕೆ, ಹತ್ಯೆ ಮಾಡಲಿಕ್ಕೆ ಅವಕಾಶ ಇಲ್ಲ. ಇದು ಪ್ರಕೃತಿಯ ವಿರೋಧ ಇದು ಅಂಥೇಳಿ ಕೊಲ್ಲೆನಯ್ಯ ಪ್ರಾಣಿಗಳ ಮೆಲ್ಲೆನಯ್ಯ ಬಾಯಿಚ್ಛೆಗೆ ಅಂತ ಹೇಳ್ತಾರೆ ಶರಣರು. ಕೊಲ್ಲೆನಯ್ಯ ಪ್ರಾಣಿಗಳ ಮೆಲ್ಲೆನಯ್ಯ ಬಾಯಿಚ್ಛೆಗೆ. ನೋಡಿ, ಇವತ್ತು ಏನು ಮಾಂಸಾಹಾರ ಮಾಡ್ತಾರಲ್ಲ ಅವರು ಯಾರೊಬ್ಬರೂ ಕೂಡ ನಾನು ಹೊಟ್ಟೆ ತುಂಬ ಬರೀ ಮಾಂಸನೇ ತಿಂದು ಬದುಕಿದ್ದೀನಿ ಅಂತ ಹೇಳೋರು ಯಾರೂ ಇಲ್ಲ. ಇವು ಮಾಂಸಾಹಾರ ಮಾಡೋದೇನೆ ಬಾಯಿಚ್ಛೆಗೋಸ್ಕರ, ಬಾಯಿ ಚಪಲಕ್ಕೋಸ್ಕರ ಮಾಡ್ತಾರೆ. ಹೀಗಾಗಿ ಶರಣರು ಏನು ಮಾಡಿದ್ರು, ಈ ಕುಡಿಯೋದಕ್ಕೂ ತಿನ್ನೋದಕ್ಕೂ ಎರಡಕ್ಕೂ ಒಂದು ರೀತಿ ನಂಟಸ್ತನ ಇತ್ತು. ಅವೆರಡನ್ನೂ ಕೂಡ ನಿಲ್ಲಿಸುವಂಥ ಕೆಲಸವನ್ನು ನಮ್ಮ ಶರಣರು ಮಾಡಿದರು. ಅವತ್ತು 12ನೇ ಶತಮಾನದಲ್ಲಿ ಲಕ್ಷ ಲಕ್ಷ ಜನ, ಲಕ್ಷ ಲಕ್ಷ ಜನ ಶರಣರಾಗಿದ್ದವರು ಎಲ್ಲರೂ ಸಹ ಎಲ್ಲರೂ ಕುಡಿತದಿಂದ ವರ್ಗದಿಂದ ಬಂದಿರತಕ್ಕಂಥದ್ದವರು, ಅಲ್ಪ ಅಲ್ಪ ಅಂದರೆ ನಿಮ್ನಾತಿ ವರ್ಗದಿಂದ ಬಂದಂತಹ ಜನಗಳೇ ಆಗಿದ್ದರು. ಈಗ ಹೆಂಡದ ಮಾರಯ್ಯ ಅಂತ ಹೇಳ್ಬಿಟ್ಟು ಅವ್ರದ್ದೊಂದು ಕತೆ ಬರ್ತದೆ. ಹೆಂಡದ ಮಾರಯ್ಯನವರು ಅವರು ಹೆಂಡವನ್ನು ಮಾರಾಟ ಮಾಡಿಕೊಂಡು ಜೀವನ ಮಾಡ್ತಿದ್ದಂತಹ ಒಬ್ಬರು ಶರಣರವರು. ಅವರು ಎಲ್ಲರೂ ಅಂಥವ್ರು ಎಲ್ಲರೂ ಕೂಡ ಮುಂದೆ ಬಂದು ಕುಡಿಯೋದನ್ನು ತ್ಯಜಿಸಿ, ತಿನ್ನೋದನ್ನು ತ್ಯಜಿಸಿ ಅವರು ಶರಣರಾಗಿ ಅವರ ಒಂದು ಬದುಕನ್ನು ಕಟ್ಕೊಂಡು ಮೋಕ್ಷದ ಮಾರ್ಗವನ್ನು ತಿಳ್ಕೊಳ್ಳುವಂಥ ಕೆಲಸವನ್ನು ಮಾಡಿದ್ರು. ಹೀಗಾಗಿ ಮಾಂಸಾಹಾರವನ್ನು ನಮ್ಮ ಶರಣರು ಒಳ್ಳೆಯದಲ್ಲ ಅಂತ ಹೇಳ್ಬಿಟ್ಟು ಪ್ರತಿಪಾದನೆ ಮಾಡಿದ್ದಾರೆ.